ಮಾಧ್ಯಮದವರಿಗೆ ಹಾಗೂ ಮೀಡಿಯಾ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು. ಈ ಜಬ್ಬರ್ ಕಲಬುರ್ಗಿಯವರು ಒಂದು ಹೇಳಿಕೆ ಕೊಟ್ಟಾರ. ಏನಪ್ಪ ಅಂತಂದ್ರೆ, ಎಸ್ ಆರ್ ನಾವು ಈ ಎಸ್ ಮಾರ್ಟ್ ಮಳಿಗೆ ಬ್ಯಾಂಕ್ ಉದ್ಘಾಟನೆ, ಅಂಗಡಿ ಉದ್ಘಾಟನೆಗೆ ಬಸವನಗೌಡ ಯತ್ನಾಳರು ಇಲ್ಲಿ ಬಂದಿದ್ದರು. ಬಂದು ಆಮೇಲೆ ಅವರಿಗೆ ಎಲ್ಲ ರಾಜ್ಯದ ನಾಯಕರನ್ನು ಪರಿಚಯದಾರ, ಕ್ಲೋಸ್ ಅದಾರ. ಅದಕ್ಕೋಸ್ಕರ ಇಲ್ಲಿ ಮನೆಗೆ ಕಾಫಿ ಕುಡಿದು ಹೋಗಕ್ಕೆ ಬಂದಿದ್ರು. ಆ ಬಂದು ಹೋಗಿದ್ದಕ್ಕೆ ತಮ್ಮ ಸಮಾಜದ ಮಂದಿಗೆ ಇವರೊಬ್ಬರು ಕೋಮುವಾದಿ, ಇವರು ಡೋಂಗಿ ರಾಜಕಾರಣಿ, ಮೋಸ ಮಾಡ್ತಾನ ಅಂತಂದೇಳಿ ಜಬ್ಬರ್ ಕಲಬುರ್ಗಿಯವ್ರಿಗೆ ಹೇಳಿಕೆ ಕೊಟ್ಟಾರ ಪೇಪರ್ಗೆ. ಇದರೊಳಗೆ ಯಾರ ಸಮಾಜಕ್ಕೆ ಡೋಂಗಿತನ ಮಾಡ್ತಾರ, ಯಾರು ಮೋಸ ಮಾಡ್ತಾರ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಲಿಂಗದ ಕಟ್ಟಿ ಮಸೂತಿಗೆ ಹುನಗುಂದು ಐದು ಲಕ್ಷ ರೂಪಾಯಿ ಅನುದಾನ ಬಂದೈತಿ, ಅದನ್ನ ಏನೂ ಮಾಡಿಲ್ಲ, ಅದನ್ನು ನುಂಗಿ ಹಾಕ್ಯಾರ. ಮೊರ್ ಲಾಲ್ ಸಾಬ್ ಮಸೂದಿಗೆ ನಾಗಲಿಂಗ ನಗರ ಹುನಗುಂದು ಇಪ್ಪತ್ತು ಲಕ್ಷ ರೂಪಾಯಿ ಫ್ರೀ ಗ್ರ್ಯಾಂಟ್ ಬಂದೈತಿ, ಅದನ್ನು ಯಾವುದೇ ಕೆಲಸ ಮಾಡಲಾರ್ದ ಇದನ್ನು ಮಾಡ್ಯಾರ. ಆಜಾದ್ ಸಂಸ್ಥೆ ಹುನಗುಂದು ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡಿದ್ದು ಹದಿನೈದು ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ತೆಗೆದುಕೊಂಡಾರ, ಬಡ ಮಕ್ಕಳಿಗೆ ಶಾಲೆ ಮಾಡಬೇಕಂತಂದೇಳಿ. ಅದರಲ್ಲಿ ಕುರಿ ಶೆಡ್ ಮಾಡ್ಕೊಂಡಾರ. ಕುರಿ ಶೆಡ್ಗೆ ಅದು ದಾಖಲೆ ಬೇಕಾದ್ರೆ ಇಲ್ಲೇ ಅದಾವ, ಉತ್ತಾರನೂ ಇಲ್ಲೇ ಐತಿ, ಎಲ್ಲ ಇದೈತಿ. ಆಮೇಲೆ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರಾ ಫ್ರೀ ಅಧ್ಯಕ್ಷರಿಗೆ ಹತ್ತು ಪ್ರ ಕಂಪೌಂಡ್ ಕಟ್ತೀನಿ ಅಂತಂದೇಳಿ, ಇದೇ ಶಾಲೆಗೆ ಕಂಪೌಂಡ್ ಕಟ್ತೀನಿ ಅಂತಂದೇಳಿ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರ್ಯಾಂಟ್ ಬಂದೈತಿ, ಅದನ್ನು ಕಟ್ಟಿಲ್ಲ. ಆಮೇಲೆ I T return ಇದ್ದರು ಬಡ ಮಕ್ಕಳಿಗೆ ಬಡ ಮಕ್ಕಳಿಗೆ ವೆಹಿಕಲ್ ಬರ್ತಾವೆ. ಆ ವೆಹಿಕಲ್ನ ಬಡ ಮಕ್ಕಳಿಗೆ ಟ್ಯಾಕ್ಸ್ ಪೇಯರ್ ಇರ್ಲಾರ್ದರಿಗೆ ಅಂತಂದೇಳಿ ಬಂದಿರ್ತ ಅನುದಾನ ವಕ್ಫ್ ಬೋರ್ಡ್ಲಿಂತ್ರ. ಇವ್ರು ತಮ್ಮ ಹೆಸರಲ್ಲೇ ತಗೊಂಡಾರ, ಟ್ಯಾಕ್ಸಿ ಅಂತಂದೇಳಿ ಗಾಡಿಗಳನ್ನು ತಗೊಂಡಾರ. ಆಮೇಲೆ ಆ ಕುರಿ ಶೆಡ್ಡಿಂದು ಶಾಲೆ ಮಾಡ್ತೀನಿ ಅಂತಂದೇಳಿ ಇರೋದು ಇದು ಉತ್ತಾರ. ಇದು ಕೋಮುವಾದಿ ಅಂತಂದೇಳಿ ನಮ್ಮ ನವಲಿರ ಮಠಕ್ಕೆ ಬಸವನಗೌಡ ಯತ್ನಾಳ್ ಬಂದು ಹೋಗಿದ್ದಕ್ಕಂತಾರಲ್ಲ, ಇದೇ ಜಬ್ಬರ್ ಕಲಬುರ್ಗಿ ಬಿ ಜೆ ಪಿ ಅಂದ್ರೆ ಕೋಮುವಾದಿ ಅಂತಂತಾರೆ ಇವರೆಲ್ಲ ತಲೆ. ಇದೇ ದೊಡ್ಡಗೌಡರ ಮನೆಗೆ ಹೋಗಿ ತಾವೇ ಕುಂತು ಕಾಟ್ ಕರ್ಕೊಂಡು ಹೋಗ್ತಾರೆ, ಅವ್ರ ಮನೆಗೆ ಎರಡು ಸಾರಿ ಸಂಪರ್ಕ ಮಾಡ್ತಾರೆ. ಇವ್ರದ್ದು ಏನು ಉದ್ಯೋಗಪ್ಪ ಅಂತಂದ್ರೆ, ಯಾರು ಅಧಿಕಾರದಾಗಿರ್ತಾರ ಅವ್ರನ್ನ ಒಂದು ಸ್ವಲ್ಪ ಉಬ್ಬಿಸೋದು, ತಮ್ಮ ಕೆಲಸ ಮಾಡ್ಕೊಳೋದು, ಓಲೈಕೆ ಮಾಡೋದು, ತಮ್ಮ ಕೆಲಸ ಮಾಡ್ಕೊಳೋದು. ಇದನ್ನು ಬಿಟ್ಟರೆ ಏನು ಸಮಾಜಕ್ಕೆ ಒಳ್ಳೆ ಕೆಲಸ ಇಲ್ಲ. ಅದೇ ನಮ್ಮ ನವಲಿರಿ ಮಠರು ಅದೇ ಸಮಾಜಕ್ಕೆ ಕೊರೋನಾದಲ್ಲಿ ನಾಲ್ಕು ನಾಲ್ಕು ಸಾವಿರ ಕಿಟ್ ಹಂಚಾರ ಅಲ್ಪಸಂಖ್ಯಾತರು. ರಂಜಾನ್ದಲ್ಲಿ ಒಂದು ಸಾವಿರ ಕಿಟ್ ಹಂಚಾರ. ಕರಡಿ ಕರಡಿ ಗ್ರಾಮದಲ್ಲಿ ಮಸೂದಿಗೆ ಸಹಾಯ ಮಾಡ್ಯಾರ. ಗಂಜಾಳಕ್ಕೆ ನಾಲ್ಕು ಎಕರೆ ಕರ್ಬಸ್ಥಾನಕ್ಕೆ ಸಹಾಯ ಮಾಡ್ಯಾರ.
ಚಿಕ್ಕ ಮಳಗಾವಿ ಎರಡು ಲಕ್ಷ ರೂಪಾಯಿ ಕೊಟ್ಟಾರ. ಗಂಗೂರಿಗೆ ಮಸೂದಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಾರ. ಇಫ್ತಾರ್ ಕೂಟ ಮಾಡಿಸ್ಯಾರ. ಆದ್ರ ಇವರು ಯಾವುದೇ ಥರ ಮುಸ್ಲಿಂ ಸಮಾಜಕ್ಕೆ ವಿರೋಧಿಗಳಲ್ಲ. ಆದ್ರ ಈ ಮಸೂದ್ ದರ್ಗಾದ ಪರಿಸ್ಥಿತಿ ಏನಾಯ್ತು ಇವಾಗ? ಇದೆಲ್ಲ ಆಗಕ್ಕೆ ಕಾರಣ ಇದೇ ಜಬ್ಬರ್ಗಿ ಕಲಬುರ್ಗಿ ಅವರ. ಯಾ ಇದು ಹಿಂದಕ್ಕ ಕಿಲಿ ಹಾಕ್ಸಿದ್ರು, ಇದ ದೊಡ್ಡಗೌಡರನ್ನ ಕರ್ಕೊಂಡೋಗಿ ಕಿಲಿ ಹಾಕಿಸ್ಕಟ ಅಲ್ಲಿ ನಿಂತ ಶುರುವಾತು. ಈ ಸರಿ ದರ್ಗಾ ಉರುಸ್ ಏನಾತ ಅನ್ನೋದು ಎಲ್ಲರಿಗೂ ಬರ್ತೈತಿ. ಇವ್ರಿಗೆ ಏನು ನೈತಿಕ ಐತಿ? ಸಮಾಜದ ಬಗ್ಗೆ ಡೋಂಗಿ ಮಾಡ್ತಾರ, ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಮಾಡ್ತಾರ ಅಂತ ಅಂತಾರಲ್ಲ, ಇವ್ರಿಗೆ ಏನು ನೈತಿಕ ಐತಿ? ಕೊಡ್ರಿ ಯತ್ನಾಳನ್ನ ಸಿ ಎಂ ಮಾಡಬೇಕು, ಆ ಹುಲಿ ಸಿಂಹ ಅಂತಂದೇಳಿ ಅಂದಾರ ಕೂಡ ಇವತ್ತು ಮನವೊಲಸಾಕ ತಮ್ಮ ಕೆಲಸ ಮಾಡ್ಕೊಳಕ ಅವ್ರ ಜೊತೆ ಸೀಟ್ ಇದನ್ನ ಮಾಡ್ತಾರಲ್ಲ, ನಿಮಗೇನು ನೈತಿಕ ಐತ್ರಿ ಜಬ್ಬರ್ ಕಲಬುರ್ಗಿ? ಇದ ಮತ್ತ ಕೋಮುವಾದಿ ಅಂದ್ರೆ ಅವ್ರು ಕೂಡ ಸೇರ್ತಾರೆ ಕೂಡ, ನೀವ್ ಯಾಕೆ ಸೇರ್ತೀರಿ? ಆಮೇಲೆ ಎರಡ್ ಸಾವಿರದ ಹದಿನೆಂಟರಾಗ ಅಲ್ಲಿ ಇದೇ ಮತ್ತು ಇದೇ ನಮ್ಮ ನವಲೀರ ಮಠರಿಗೆ ಆಜಾದ್ ಇದ್ರಲಿಂತ್ರ ನೀವ ಮೌಲಾನಾ ಆಜಾದ್ ಸೌಹಾರ್ದ ಪ್ರಶಸ್ತಿ ಕೊಟ್ಟಿರಿ ಎರಡ್ ಸಾವಿರದ ಹದಿನೆಂಟರಾಗ, ಸಾಕ್ಷಿ ಸಮೇತ ಐತಿ. ಇವಾಗ ಏನ್ ದುಡದ ಅಂದ್ರೆ ನಿಮ್ ಕೆಲಸ ಆಗ್ಬೇಕು. ಇದು ಯಾವುದು? ಈ ಕುರಿ ಶೆಡ್ಡಿಗೆ ಯಾರ ತಕರಾರು ಮಾಡಬಾರ್ದು, ಕುರಿ ಶೆಡ್ಡಿಗೆ ಯಾರು ತಕರಾರು ಮಾಡಬಾರ್ದು. ಈ ಯಾರು ಎಮ್ ಎಲ್ ಎ ಬರ್ತಾರ ಅವ್ರ ಮನೆಗೆ ಅಡ್ಡಾಡ ರೂಢಿ ನಿಮ್ಮದು. ಇದ ವಕ್ಫ್ ಬೋರ್ಡ್ ಅಧ್ಯಕ್ಷ ಆಗಿದ್ದು ನೀವು ಕಟೀಲ್ ಅವ್ರ ತಲೆ ಹೋಗಿ ಆಗಿರಿ, ಇದಾಗಿರಿ, ಕೈಕಾಲು ಹಿಡ್ದಿರಿ, ಈ ನಿಮ್ಮ ಉದ್ಯೋಗ ಇದ. ಅದಕ್ಕೆ ನಮ್ಮ ನವಲಿ ಹಿರೇಮಠರು ಯಾವುದೇ ಥರ ಯಾವ ಜಾತಿಗೂ ವಿರೋಧ ಅಲ್ಲ, ಎಲ್ಲರೂ ಒಂದೇ ಥರ ನೋಡ್ಕೊಂತಾರ. ಅದಕ್ಕೆ ಇನ್ನೊಂದು ಥರ ಈ ಥರ ತಪ್ಪು ಮಾಹಿತಿ ಸಮಾಜಕ್ಕೆ ಕೊಡಬೇಡ್ರಿ ಅಂತಂದೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.